ವೀಕ್ಷಕರೇ, ಯಾವಾಗ ಧರ್ಮ ತನ್ನ ಶಕ್ತಿ ಕಳ್ಕೊಳ್ಳುತ್ತೆ ಆವಾಗ ಕರ್ಮ ಕೆಲಸ ಮಾಡೋಕ್ಕೆ ಶುರು ಮಾಡುತ್ತೆ. ಕರ್ಮ ಅನ್ನೋದು ಅಷ್ಟೊಂದು ಸುಲಭ ಅಲ್ಲ, ಯಾರನ್ನೂ ಬಿಡಲ್ಲ. ಯಾರೆಲ್ಲ ಯಾಕೆ, ತ್ರೇತಾಯುಗದಲ್ಲಿ ಭಗವಂತ ಶ್ರೀರಾಮ ವಾಲಿನ ಹಿಂದೆಯಿಂದ ಕೊಲ್ತಾರೆ. ಯಾಕೆಂದರೆ ಧರ್ಮ ಸಂಸ್ಥಾಪನೆ ಮಾಡೋಕ್ಕೆ ವಾಲಿನ ಸಂಹಾರ ಮಾಡಲೇಬೇಕಾಗಿರುತ್ತೆ. ಅದೇ ವಾಲಿ ನೋಡಿ ದ್ವಾಪರ ಯುಗದಲ್ಲಿ ಬೇಟೆಗಾರನಾಗಿ ಹುಟ್ಟಿ ಶ್ರೀಕೃಷ್ಣನ ಸಾವಿಗೆ ಕಾರಣ ಆಗ್ತಾನೆ. ಭಗವಂತ ಶ್ರೀಕೃಷ್ಣನಿಗೆ ಇದನ್ನೆಲ್ಲ ತಪ್ಪಿಸೋ ಶಕ್ತಿ ಇದ್ರೂ ಕರ್ಮ ಸಿದ್ಧಾಂತಕ್ಕೆ ತಲೆಬಾಗಿ ದೇಹತ್ಯಾಗ ಮಾಡ್ತಾರೆ. ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮೀನರಾಶಿಯವ್ರಿಗೆ ಹುಟ್ಟಿನಿಂದನೇ ಕರ್ಮ ಸಿದ್ಧಾಂತದ ಶಕ್ತಿ ಏನು ಅಂತ ಗೊತ್ತಿರುತ್ತೆ. ಕರ್ಮ ಸಿದ್ಧಾಂತದ ಮೇಲೆ ತುಂಬ ನಂಬಿಕೆ ಇಟ್ಕೊಂಡಿರ್ತಾರೆ. ಎಲ್ರಿಗೂ ನಮಸ್ಕಾರ, welcome to Ramu Astro. ಇವತ್ತಿನ ವಿಡಿಯೋದಲ್ಲಿ ಮೀನರಾಶಿಯವರ ರಹಸ್ಯ ಗುಣಗಳು ಯಾವ್ದ್ಯಾವ್ದು ಅಂತ ನೋಡೋಣ. Meenarashi ರಾಶಿ ಚಕ್ರದಲ್ಲಿ ಹನ್ನೆರಡನೇ ರಾಶಿಯಾಗಿರುತ್ತೆ. ನಾವು ಜ್ಯೋತಿಷ್ಯದಲ್ಲಿ ಜ್ಞಾನಕಾರಕ ಅಂತ ಕರೆಯೋ ಗುರುಗ್ರಹ ಈ ರಾಶಿ ಅಧಿಪತಿ. ಮೀನರಾಶಿಯವರು ಸಾಮಾನ್ಯವಾಗಿ ಇಂಟ್ರೋವರ್ಟ್ ಆಗಿರ್ತಾರೆ. ಇವರು ನ್ಯಾಚುರಲಿ ಇಂಟ್ರೋವರ್ಟೇ, ಆದರೆ ಸೆಲೆಕ್ಟಿವ್ಲಿ ಎಕ್ಸ್ಟ್ರೋವರ್ಟ್ ಆಗಿರ್ತಾರೆ. ಇವರು ತಮಗೆ ಯಾರ ಮೇಲೆ ಪ್ರೀತಿ, ವಿಶ್ವಾಸ, ನಂಬಿಕೆ ಇದೆಯೋ ಅವ್ರಗಳ ಜೊತೆ ಮನಸ್ಸು ಬಿಚ್ಚಿ ಮಾತಾಡ್ತಾರೆ. ತಮ್ಮೆಲ್ಲ ಮನಸ್ಸಿನ ಭಾವನೆಗಳನ್ನ ಹೇಳ್ಕೊತಾರೆ, ಏನೂ ಮುಚ್ಚುಮರೆ ಮಾಡಲ್ಲ. ಮೀನರಾಶಿಯವ್ರದ್ದು ಅದ್ಭುತ ವ್ಯಕ್ತಿತ್ವ. ಇವರಲ್ಲಿ ಒಬ್ಬ ಥೆರಪಿಸ್ಟ್ನ ನೋಡ್ಬೋದು. ನ್ಯಾಚುರಲ್ ಡಾಕ್ಟರ್ಸ್ ಇವರು. ಯಾವುದೇ ಟೈಮಲ್ಲಿ ಸಮಸ್ಯೆ ಆದರೂ ತಮ್ಮ ಪ್ರೀತಿ ಪಾತ್ರರಿಗೆ ಸಹಾಯ ಮಾಡೋಕ್ಕೆ ರೆಡಿ ಇರ್ತಾರೆ. ಇವ್ರಿಗೆ ಎಮೋಷನಲ್ ಸಪೋರ್ಟ್ ಕೊಡೋದು ಗೊತ್ತು, ಧೈರ್ಯ ಹೇಳೋದು ಗೊತ್ತು, ಮಾರ್ಗದರ್ಶನ ಮಾಡೋದು ಗೊತ್ತು. ಇದೆಲ್ಲ ಹುಟ್ಟಿನಿಂದನೇ ಬಂದಿರುತ್ತೆ. ಇವ್ರ ಅಂತರಾತ್ಮದಲ್ಲಿ ಏನಿದೆ ಅಂತ ಯಾರಿಗೂ ಅರ್ಥ ಆಗಲ್ಲ. ಇವ್ರ ಬಗ್ಗೆ ಒಬ್ಬೊಬ್ಬರು ಒಂದೊಂದು ರೀತಿ ಅರ್ಥ ಮಾಡ್ಕೋತಾರೆ. ಕೆಲವೊಬ್ಬರು ಇವರೆಂಥ ಅಮೇಝಿಂಗ್ ಪರ್ಸನ್ ಅಂತ ಫೀಲ್ ಮಾಡ್ಕೊಂಡ್ರೆ, ಮತ್ತೆ ಕೆಲವೊಬ್ಬರಿಗೆ ಇವರೆಂಥ ಪ್ಯೂರ್ ಸೋಲ್ ಅನಿಸುತ್ತೆ. ಕೆಲವೊಬ್ಬರು ಇವ್ರು ಎಷ್ಟು ಪ್ರೀತಿ ತೋರಿಸ್ತಾರೆ, ಎಷ್ಟು ಕೇರ್ ಮಾಡ್ತಾರೆ, ಎಷ್ಟು ಒಳ್ಳೆ ವ್ಯಕ್ತಿತ್ವ ಅಂತ ಅನ್ಕೋತಾರೆ. ಫನ್ನಿ ಪಾರ್ಟ್ ಏನು ಗೊತ್ತಾ? ಮತ್ತೆ ಕೆಲವೊಬ್ಬರು ಇವ್ರನ್ನ ಇವರೆಂಥ ನಿರ್ದಯಿ ಇರಬೇಕು, ಸ್ವಲ್ಪನೂ ದಯೆನೇ ಇಲ್ಲ, ಕರುಣೆನೇ ಇಲ್ಲ, ಕ್ರೂಯಲ್ ಹಾರ್ಟೆಡ್ ಪರ್ಸನ್ ಇವರು, ಸೈಕೋ, ಮೂಡಿ ಫೆಲೋ, ಈ ಥರ ಎಲ್ಲ ಅರ್ಥ ಮಾಡ್ಕೋತಾರೆ. ಯಾಕೆಂದರೆ ಈ ಮೀನರಾಶಿಯವರು ಒಬ್ಬೊಬ್ಬರ ಜೊತೆ ಒಂದೊಂದು ರೀತಿ ಬಿಹೇವ್ ಮಾಡ್ತಾರೆ. ಇವ್ರು ಯಾವ ಥರ ಅಂದರೆ, ತನ್ನ ಎದುರಿಗಿರೋ ವ್ಯಕ್ತಿ ಇವ್ರ ಜೊತೆ ಯಾವ ರೀತಿ ನಡ್ಕೋತಾನೆ, ಇವ್ರ ರಿಯಾಕ್ಷನ್ ಆ ಥರ ಇರುತ್ತೆ. ಅದರಿಂದನೇ ಇವ್ರಿಗೆ ಇವ್ರೇನು ಅಂತ ಎಲ್ರಿಗೂ ಅರ್ಥ ಆಗಲ್ಲ. ಇವ್ರನ್ನ ಯಾರು ತುಂಬ ಪ್ರೀತಿ ಮಾಡ್ತಾರೆ ಅವ್ರಿಗೆ ಮಾತ್ರ ಇವ್ರೇನು ಅಂತ ಗೊತ್ತಿರುತ್ತೆ. ಮೀನರಾಶಿಯವರು ಎಷ್ಟು ಬುದ್ಧಿವಂತರು ಅಂದರೆ ತನ್ನ ಎದುರುಗಡೆ ಇರೋ ವ್ಯಕ್ತಿನ ಕನ್ಫ್ಯೂಸ್ ಮಾಡಿಬಿಡ್ತಾರೆ. ಹಾಗೆ ಇವರು ತೊಂದರೆಗಳನ್ನ ತಪ್ಪಿಸೋಕ್ಕೆ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ತಾರೆ. ತೊಂದರೆಗಳಿಗೆ ಸಿಕ್ಕಾಕೊಳ್ಳೋಕೆ ಇಷ್ಟಪಡಲ್ಲ. ಸಾಧ್ಯ ಆದಷ್ಟು ನಮ್ಗೆ ಯಾಕೆ ಬೇಕು ಅಂತ ತೊಂದರೆಗಳಿಂದ ದೂರ ಇರೋಕ್ಕೆ ಪ್ರಯತ್ನ ಪಡ್ತಾರೆ.
ಸಮ್ಟೈಮ್ ಇವರೇ ಕನ್ಫ್ಯೂಸ್ ಆಗಿಬಿಡ್ತಾರೆ, ತೂ ನನ್ನ ಲೈಫಲ್ಲೇ ಯಾಕೆ ಈ ಥರ ಆಗ್ತಾ ಇದೆ, ನನಗೆ ಯಾಕೆ ಕೆಟ್ಟದಾಗುತ್ತೆ, ನಾನೇನು ತಪ್ಪು ಮಾಡಿದ್ದೆ, ಎಲ್ಲ ನನ್ನ ಕರ್ಮ, ಏನೂ ಮಾಡೋಕ್ಕಾಗಲ್ಲ, ಅನುಭವಿಸ್ಬೇಕು ಅಂತ ನೊಂದ್ಕೊಂಡು ಸುಮ್ಮನೆ ಆಗ್ತಾರೆ. ಇವ್ರ ಬಗ್ಗೆ ಕೆಲವೊಂದು ಯೂನಿಕ್ ಫ್ಯಾಕ್ಟ್ಸ್ ಇದೆ. ಇವ್ರ ಮೊಬೈಲ್ ಗ್ಯಾಲರಿ ತುಂಬ ಬರೀ ಕವನಗಳು, ಕವಿತೆಗಳು, ಕೋಟ್ಸು ಈ ಥರ ಇಮೇಜಸ್ನೇ ಡೌನ್ಲೋಡ್ ಮಾಡಿ ಮಾಡಿ ಇಟ್ಕೊಂಡಿರ್ತಾರೆ. ಯಾವುದೇ ವಿಷಯ ಅಥವಾ ಘಟನೆನ ಒಂದು ಈಸಿಯಾಗಿ ತಲೆಯಿಂದ ತೆಗೆದು ಎಸಿತಾರೆ, ಇಲ್ಲಾಂದರೆ ಅವ್ರ ತಲೆಯಿಂದ ಹೊರಗಡೆ ಹಾಕೋಕ್ಕಾಗದೆ ಒದ್ದಾಡ್ತಾರೆ. ಸಮ್ಟೈಮ್ ತೆಗ್ದಾಕಕ್ಕೆ ಆಗಲ್ಲ, ಪದೇ ಪದೇ ನೆನಪಾಗ್ತಾ ಇರುತ್ತೆ. ಒಂದು ಕಣ್ತುಂಬ ನಿದ್ರೆ ಮಾಡ್ತಾರೆ, ಇಲ್ಲಾಂದರೆ ನಿದ್ರೆನೇ ಮಾಡಲ್ಲ. ತಮ್ಮ ಡ್ರೀಮ್ ವರ್ಲ್ಡಲ್ಲಿ ತೇಲಾಡ್ತಾ ಇರ್ತಾರೆ. ನೋಡೋರ್ಗೆ ಅಮಾಯಕರ ಥರ ಕಾಣಿಸ್ತಾರೆ. ನೋಡ್ದೋರು ಮಾತಾಡ್ದೋರು ಏ ಪಾಪ ಇವ್ರು ತುಂಬ ಇನ್ನೋಸೆಂಟ್ ಅನ್ಕೋಬೇಕು. ಆದರೆ ಇವರು ತುಂಬ ಸೈಕಿಕ್ ಇರ್ತಾರೆ. ತನ್ನ ಎದುರುಗಡೆ ಇರೋ ವ್ಯಕ್ತಿದು ಮೈಂಡ್ ರೀಡಿಂಗ್ ತುಂಬ ಚೆನ್ನಾಗಿ ಮಾಡ್ತಾರೆ. ಇವರು ಅವಾಗವಾಗ ತಮ್ಮನ್ ತಾವೇ ಬೈಕೋತಾ ಇರ್ತಾರೆ. ಇವರು ಪ್ರತಿಯೊಂದರಲ್ಲೂ ಬ್ಯೂಟಿನ ಐಡೆಂಟಿಫೈ ಮಾಡ್ತಾರೆ. ಬೆಸ್ಟ್ ಲೈಫ್ ಲೀಡ್ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. ಸ್ವಾಭಿಮಾನದಿಂದ ಬದುಕ್ತಾರೆ. Horror movies, crime movies, suspense and thriller ಮೂವೀಸ್ನ enjoy ಮಾಡ್ಕೊಂಡು ನೋಡ್ತಾರೆ. ಫೀಲಿಂಗ್ ಸಾಂಗ್ಸ್ ಜಾಸ್ತಿ ಕೇಳ್ತಾರೆ. ಸಾಂಗ್ ಕೇಳ್ತಾ ಇದ್ದರೆ ಅದು ಲಿರಿಕ್ಸ್ನ ಫೀಲ್ ಮಾಡಿಕೊಂಡು ಎಂಜಾಯ್ ಮಾಡ್ತಾರೆ. ಇವ್ರ ಹಾರ್ಟ್ಗೆ ಟಚ್ ಆಗ್ತಾ ಇರುತ್ತೆ ಸಾಂಗು. ಇವ್ರಿಗೆ ಯಾವುದಾದ್ರೂ ಒಂದು ಸಾಂಗ್ ಇಷ್ಟ ಆದರೆ ಮುಗೀತು, ಒಂದು ಸರಿ ಎರಡು ಸರಿ ಅಲ್ಲ, ಇಪ್ಪತ್ತು ಸರಿ ಮೂವತ್ತು ಸರಿ ಕೇಳ್ತಾರೆ. ಇವ್ರದೇ ಕನಸಿನ ಲೋಕದಲ್ಲಿ ತೇಲಾಡ್ತಾ ಇರ್ತಾರೆ. ಮನುಷ್ಯರಿಗಿಂತ ಪ್ರಾಣಿಗಳನ್ನ ತುಂಬ ಪ್ರೀತಿ ಮಾಡ್ತಾರೆ. ಹಾಗೆ ಮನುಷ್ಯನಿಗಿಂತ ಮೂಕ ಪ್ರಾಣಿಗಳೇ ಮೇಲು ಅಂತ ಬಾಯ್ಬಿಟ್ಟು ಹೇಳ್ತಾ ಇರ್ತಾರೆ. ಈ ಭೂಮಿ ಮೇಲೆ ಮೀನರಾಶಿಯವ್ರ ಥರ ಲವ್ ಮಾಡೋಕ್ಕೆ ಯಾರ ಕೈಲೂ ಸಾಧ್ಯನೇ ಇಲ್ಲ. ಮೀನರಾಶಿಯವರೇನಾದರೂ ನಿಮ್ಮನ್ನು ಲವ್ ಮಾಡ್ತಾ ಇದ್ರೆ ಅವ್ರನ್ನ ಕಳ್ಕೊಬೇಡಿ. ಅವ್ರ ಥರ ಪ್ರೀತಿ ಮಾಡೋರು ಯಾರೂ ಸಿಗಲ್ಲ. ಇವ್ರಿಗೆ ಬೇಜಾರಾದರೆ ಅಥವಾ ಯಾರಿಗಾದ್ರೂ ಬುದ್ಧಿ ಕಲಿಸ್ಬೇಕು ಅನ್ಸಿದ್ರೆ ಸೈಲೆಂಟ್ ಮೋಡ್ಗೆ ಹೋಗ್ಬಿಡ್ತಾರೆ. ಯೂಶ್ವಲಿ ಇವರು ಸೈಲೆಂಟ್ ಮೋಡ್ಗೆ ಹೋಗಲ್ಲ, ಬೇಜಾರಾದಾಗಲೇ ಈ ರೀತಿ ಮಾಡೋದು. ಕಂಪ್ಲೀಟಾಗಿ ಸೈಲೆಂಟ್ ಆಗಿಬಿಡ್ತಾರೆ, ಐಸೋಲೇಟ್ ಆಗ್ತಾರೆ, ಯಾರ ಜೊತೆನೂ ಮಾತೇ ಆಡಲ್ಲ. ಇವ್ರ ಮೌನದ ಮೂಲಕನೇ ಉತ್ತರ ಕೊಡ್ತಾರೆ. ಸೈಲೆಂಟ್ ಟ್ರೀಟ್ಮೆಂಟ್ ಕೊಡೋದ್ರಲ್ಲಿ ಎಕ್ಸ್ಪರ್ಟ್ ಇವರು. ಇವ್ರನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರಲ್ಲ, ಅವ್ರಿಗೆ ಮಾತ್ರ ಇವರು ಯಾವ ಲೆವೆಲ್ಗೆ ಸೈಲೆಂಟ್ ಆಗ್ತಾರೆ ಅಂತ ಗೊತ್ತಿರುತ್ತೆ. ಆ ಟೈಮಲ್ಲಿ ಆ ದೇವರೇ ಬಂದು ಹೇಳಿದ್ರು ಇವ್ರು ಯಾರ ಜೊತೆನೂ ಮಾತಾಡಲ್ಲ. ಇವ್ರಿಗೇನಾದ್ರೂ ಮದುವೆ ಆಗಿತ್ತು ಅಂದರೆ ಇವ್ರು ಸೈಲೆಂಟ್ ಮೋಡ್ಗೆ ಹೋಗ್ಬಿಟ್ರೆ ಇವ್ರ ಲೈಫ್ ಪಾರ್ಟ್ನರ್ ಕತೆ ಮುಗೀತು. ಇವ್ರನ್ನ ಮತ್ತೆ ಮಾತಾಡಿಸಿ ಇವ್ರ ಮೂಡ್ನ ಸರಿ ಮಾಡೋಷ್ಟರಲ್ಲಿ ಸಾಕಾಗೋಗುತ್ತೆ. ಅದು ಸರಿಯಾಗೋದು ಇಲ್ಲ, ಅವ್ರಿಗವರೇ ಸಮಾಧಾನ ಆದಾಗ ಸರಿ ಹೋಗ್ತಾರೆ. ಯಾಕೆಂದರೆ ಇವರಲ್ಲಿ ಹೋರಾಟ ಮಾಡೋ ಸಾಮರ್ಥ್ಯನೂ ಇರುತ್ತೆ. ತಮ್ಮ ಎಮೋಷನ್ಸ್ ಜೊತೆ ಫೈಟ್ ಮಾಡಿ ಹೊರಗಡೆ ಬರ್ತಾರೆ. ಒಟ್ಟಾರೆಯಾಗಿ ಮೀನರಾಶಿಯವ್ರ ಬಗ್ಗೆ ಹೇಳೋದಾದರೆ ವಾಟರಿ ಸೈನ್ ಆಗಿರೋದ್ರಿಂದ ಎಮೋಷನ್ಸ್ ಜಾಸ್ತಿ, ವಿಪರೀತ ನಾಲೆಡ್ಜ್ ಇರುತ್ತೆ ಅವ್ರಿಗೆ. ಜ್ಞಾನ ಸರೋವರ ಅಂತ ಕರಿಬೋದು. ಪ್ರೀತಿ ಮಾಡಿದರೆ ವಿಪರೀತ ಪ್ರೀತಿ ಮಾಡ್ತಾರೆ. ಯಾಕೆಂದರೆ ಶುಕ್ರ ಉಚ್ಚ ಆಗ್ತಾನೆ ಮೀನರಾಶಿನಲ್ಲಿ. ಇವರು ತಮ್ಮ ಪ್ರೀತಿನ ಬರವಣಿಗೆ ಮೂಲಕ ವ್ಯಕ್ತಪಡಿಸ್ತಾರೆ. ಇವ್ರೊಳಗಡೆ ಒಬ್ಬ ಕವಿ ಇರ್ತಾನೆ. ತಮ್ಮ ಲವ್ವರ್ಸ್ ಜೊತೆ ಅಥವಾ ಪ್ರೀತಿಸೋರ್ ಜೊತೆ ತುಂಬ ಕಾಮಿಡಿ ಮಾಡ್ತಾರೆ, ತುಂಬ ಮಾತಾಡ್ತಾರೆ, ತುಂಬ ಸಂತೋಷವಾಗಿರ್ತಾರೆ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.